Shri Gurudatta. ಏನು ನಮ್ಮ ಮೈಸೂರಿನ ಸಚ್ಚಿದಾನಂದಾಶ್ರಮ ಇದೆ, ಇದು ವಿಶ್ವ ಅತ್ಯಂತ ಖ್ಯಾತಿಯಾಗಿರುವಂಥದ್ದು. ಹಾಗೆ ಮೈಸೂರಿನಲ್ಲಿ ಅರಮನೆ ಚಾಮುಂಡಿ ಬೆಟ್ಟ ಖ್ಯಾತಿಯಾಗಿದೆಯೋ ಹಾಗೆ ಈಗ ನಮ್ಮ ಸಚ್ಚಿದಾನಂದಾಶ್ರಮ ಧಾರ್ಮಿಕ ಜಾಗೃತಿಗಾಗಿ ಖ್ಯಾತಿಯಾಗಿರುವಂಥದ್ದು. ಜೊತೆಗೆ ಮಹಾಸ್ವಾಮಿಗಳಿಬ್ರು ಈಗೇನು ನಮ್ಮ ನವೀನ್ ಕುಮಾರ್ ಅವರು ತಿಳಿಸಿದ್ರು, ಯಾವುದೇ ಜಾತಿ ಧರ್ಮ ಅದ ಭೇದ ಇಲ್ಲದೆ ಧರ್ಮ ಜಾಗೃತಿ ಮಾಡ್ತಿದ್ದಾರೆ ಇಬ್ಬರು ಉಭಯ ಶ್ರೀಗಳು ಮೈಸೂರಿನಲ್ಲಿ. ಮತ್ತು ಅವರು ಹನುಮಾನ್ ಭಕ್ತರು, ದತ್ತಪೀಠ ಹನುಮಾನ್ ಭಕ್ತ ಪರಂಪರೆಯನ್ನು ಬೆಳೆಸ್ತಿರುವಂತಹ ಸ್ವಾಮೀಜಿಗಳು. ನಾಡಿದ್ದೇನು 14ನೇ ತಾರೀಕು ಬೆಳಿಗ್ಗೆ 9 ಗಂಟೆ ಮಹಾರಾಜ ಕಾಲೇಜ್ ಗ್ರೌಂಡ್ಸ್ನಲ್ಲಿ ಸಾಮೂಹಿಕ ಹನುಮಾನ್ ಚಾಳೀಸ ಪಠಣ ಕಾರ್ಯಕ್ರಮ ಹಮ್ಮಿಕೊಂಡಿರುವ ರಥಯಾತ್ರೆಯ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಾವು ಆಯೋಜಿಸ್ಕೊಂಡಿದ್ದೀವಿ. ಪ್ರಧಾನವಾಗಿ 14ನೇ ತಾರೀಕು ನಾವೆಲ್ಲ ಮಹಾರಾಜ ಕಾಲೇಜ್ ಗ್ರೌಂಡ್ಸಲ್ಲಿ ಸೇರ್ತಾ ಇದ್ದೀವಿ. ಈ ಹನುಮಾನ್ ಚಾಲೀಸ ಅನ್ನುವಂಥದ್ದು, ಚಾಲೀಸ ಅಂದರೆ 40. ಇದು ತುಳಸಿದಾಸರು ಸುಂದರಕಾಂಡದಲ್ಲಿ ರಚನೆ ಮಾಡಿರುವಂಥದ್ದು. ಬಾಕಿ ಎಲ್ಲ ಮಂತ್ರಗಳಿಗೆ ಗುರು ಮುಖೇನ ಆಗ್ಬೇಕು ಅಂತಾರೆ, ಗಾಯತ್ರಿ ಮಂತ್ರ ಉಪನಯನ ಆಗ್ಬೇಕು, ಆ ಗುರುಗಳ ಮುಖೇನ ಉಪದೇಶ ಆಗ್ಬೇಕು ಅಂತಾರೆ. ಆದ್ರೆ ನಮ್ಮ ತುಳಸಿದಾಸರು ಈ ಚಾಲೀಸಕ್ಕೆ ಯಾವುದೇ ಗುರುಮುಖೇನ ನೀವು ಮಾಡ್ಬೇಕಾದ್ದೇನಿಲ್ಲ, ನಿಮ್ ಪಾಡಿಗೆ ಈ ಪಠಣ ಮಾಡಿ ಅಂತ ಹೇಳಿ 40 ಮಂತ್ರಗಳು, ಬಹಳ ಶಕ್ತಿಯುತವಾದ ಮಂತ್ರಗಳನ್ನ ನಮಗೆ ಕೊಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ಚಾಳೀಸ ಬಂತು ಅವನಿಗೆ ಅಂದ್ರೆ ಕಣ್ಣು ಮಂದ ಮಂದ ಆಗಕ್ ಶುರು ಆಗೋದು, ಅದಕ್ಕೆ ಚಾಳೀಸ ಅಂತ ಹೆಸರು ಅದಕ್ಕೆ. ಆಮೇಲೆ ಈ ಪಠಣ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ದೃಷ್ಟಿ ದೋಷ ಪರಿಹಾರ ಆಗಿರುವಂಥದ್ದು ಅವರೇ ಸ್ವತಃ ತುಳಸಿ ದಾಸರನ್ನೇ ಮನ್ಗಂಡಂಥದ್ದು. ಅವ್ರಿಗೆ 40 ವರ್ಷಕ್ಕೆ ಮಂದ ಆಗಕ್ಕೆ ಶುರು ಆಗುತ್ತೆ. ಈ ರಚನೆ ಮಾಡಿದಾಗ, ಇದನ್ನ ಪಠಣ ಮಾಡಿದಾಗ ಇನ್ನೂ 40 ವರ್ಷ ಸುಂದರವಾಗಿ ಕಾಣಿಸ್ತಾ ಇರುತ್ತೆ ಅವ್ರಿಗೆ ಕಣ್ಣು. ಹಾಗೆ ಇದನ್ನ ಪಠಣ ಮಾಡೋದ್ರಿಂದ 120 ವರ್ಷ ಬಾಳ್ಬೋದು ಅನ್ನೋ ಒಂದು ಇದನ್ನು ನಾಣ್ಣುಡಿನೂ ಇರುವಂಥದ್ದು. ಇಂತಹ ಪ್ರಬಲವಾದ ಶಕ್ತಿಯುತವಾದ ಚಾಳೀಸ ಸಾಮೂಹಿಕವಾಗಿ ಹನುಮಾನ್ ಚಾಳೀಸವನ್ನು ಮಾಡಿದ್ರೆ ಹೇಗೆ ರಾಮಾಯಣದಲ್ಲಿ ಬಹುಶಃ ಆವತ್ತು ಸಂಜೀವಿನಿ ಪರ್ವತ ತರದೇ ಇದ್ರೆ ರಾಮನೂ ಇರ್ತಿಲ್ಲ, ಲಕ್ಷ್ಮಣನೂ ಇರ್ತಿಲ್ಲ, ರಾಮಾಯಣನೇ ನಡೀತಿರ್ಲಿಲ್ಲ, ಇವತ್ತು ನಾವು ಇಲ್ಲಿ ಸೇರ್ತಾನೂ ಇರಲಿಲ್ಲ. ಆವತ್ತು ಸಂಜೀವಿನಿ ಪರ್ವತ ತರಲಾಗಿ ಹನುಮಾನ್ ಆ ಒಂದು ಶಕ್ತಿ ಪ್ರದರ್ಶನ ಮಾಡಿ ಎಲ್ಲರನ್ನೂ ಉಳಿಸಿದ್ರು ಜೀವ. ಹಾಗೆ ಈ ಹನುಮಾನ್ ಚಾಳೀಸದಿಂದ ಎಲ್ರಿಗೂ ಆರೋಗ್ಯ ಭಾಗ್ಯ ಎಲ್ಲವೂ ಲಭಿಸ್ತಾರೆ ಅನ್ನೋ ಒಂದು ಶ್ರದ್ಧೆಯ ನಂಬಿಕೆ ಅಷ್ಟೇ. ಅದು ಖಂಡಿತ ಅದು ಸ್ವತಃ ಸಾಬೀತಾಗಿರುವ ಅಂಶ, ಸ್ವತಃ ತುಳಸಿದಾಸರು ಕೊಟ್ಟಂತಹ ಮಂತ್ರ. ಅದನ್ನ ನಮ್ಮ ಗಣಪತಿ ಸಚಿವಾನಂದ ಮಹಾಸ್ವಾಮಿಗಳು ಎಲ್ರಿಗೂ ಸಾರ್ವಜನಿಕರಿಗೆ ಜಾತಿ ಮತ ಧರ್ಮ ಭೇದ ಇಲ್ಲದೆ, ಉತ್ತರ ಭಾರತದ ಕಡೆ ಮುಸ್ಲಿಮರು ಸಹಿತ ಪಠಣ ಮಾಡ್ತಾರೆ, ಕ್ರಿಶ್ಚಿಯನ್ರು ಪಠಣ ಮಾಡ್ತಾರೆ ಈ ಹನುಮಾನ್ ಚಾಲೀಸಾನ. ಅಷ್ಟರ ಮಟ್ಟಿಗೆ ಶ್ರೇಷ್ಠವಾದ ಮಂತ್ರ 40 ಮಂತ್ರಗಳು. ಅದನ್ನು ಸಾಮೂಹಿಕ ಪಠಣ ಮಾಡಿದ್ರಿಂದ ಖಂಡಿತ ನಾಡು ಸಹಿತ ಅಭಿವೃದ್ಧಿ ಹೊಂದುತ್ತೆ, ಸುಖ ಶಾಂತಿ ನೆಲೆಸುತ್ತೆ ಅಂತ ನಾವೆಲ್ಲ ನಂಬಿದ್ದೀವಿ. ಎಲ್ಲರೂ ಇಡೀ ಮೈಸೂರು ಹಾಗೆ ಸುತ್ತಮುತ್ತ 7 ಜಿಲ್ಲೆಗಳ ಜನರು ಅವತ್ತು 1 ಲಕ್ಷಕ್ಕೂ ಮೀರಿ, ಬಹುಶಃ 1.5 ಲಕ್ಷ ಆಗ್ಬೋದು ಅನ್ನೋ ಒಂದು ಅಂದಾಜಿದೆ. ಅಷ್ಟು ಜನ ಅವತ್ತು ನಾವಲ್ಲಿ ಸೇರ್ತಾ ಇದ್ದೀವಿ. ಎಲ್ಲರೂ ಬಂದು ಭಾಗವಹಿಸಿ ಎಲ್ಲರೂ ಒಂದು ಧನ್ಯತಾ ಭಾವ ಪಡೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಶುಭಾಶಯಗಳು. ನಮಸ್ಕಾರ.
Thank you sir.
ಅಲ್ಲಿಗೆ ಹೊರಟೋಣ ಬನ್ನಿ. ಬಿಡಿ ಬಿಡಿ ಬಿಡಿ, ಅಲ್ಲಿ ಮಾಡೋಣ.
ಫೆಬ್ರವರಿ 14ಕ್ಕೆ ಮೈಸೂರು ಮಹಾರಾಜ ಅತ್ಯಂತ ಪವಿತ್ರವಾದಂತಹ ಸುಂದರಕಾಂಡ ಪೂರ್ತಿ ರಾಮಾಯಣದ ಅದರಲ್ಲಿ ಬರ್ತದೆ.
ಜೈ ಗುರುದತ್ತ. ಎಲ್ಲರಿಗೂ ನಮಸ್ಕಾರ. ಪರಮಪೂಜ್ಯ ಶ್ರೀ ಶ್ರೀ ಗಣಪತಿ ಸಚ್ಚಿದಾನಂದ ಮಹಾಸ್ವಾಮೀಜಿಯವರಿಂದ ಶ್ರೀ ಹನುಮಾನ್ ಚಾಲೀಸ ಪಾಶ ಉಚಿತ ಪಾರಾಯಣದ ನಂತರ ಅನ್ನಪ್ರಸಾದವಿದೆ. ಭಾಗವಹಿಸುವ ಎಲ್ಲರಿಗೂ ವಿಶೇಷ ಹನುಮದ್ ರಕ್ಷೆ. ನೀವು ಬನ್ನಿ, ನಿಮ್ಮವರನ್ನು ಕರೆದು ತನ್ನಿ.
ಕರುಣಾರುಣಮುಖಕಮಲಂ ಕರುಣಾರಸಪೂರಪೂರಿತಾಪಾಂಗಂ ಮಂಜುಳ ಮಹಿಮಾನ ಮಂಜನಾ.